ನಮಸ್ಕಾರ, vashishth kranti news ಚಾನೆಲ್ಗೆ ಸ್ವಾಗತ. ನಾನು ವಿನಾಯಕ್ ಶ್ರೀಕಾಂತ್ ಚೌಗುಲಿ.
ಚಿಕ್ಕೋಡಿ ಜಿಲ್ಲೆಗಾಗಿ ಪತ್ರಿಕಾಗೋಷ್ಠಿ ಮತ್ತು ಹಕ್ಕೊತ್ತಾಯ ಕಾರ್ಯಕ್ರಮ. ಚಿಕ್ಕೋಡಿ ಜಿಲ್ಲಾ ಘೋಷಣೆ ಎರಡನೇ ಅಕ್ಟೋಬರ್ ಗಾಂಧಿ ಜಯಂತಿಯಂದು ಆಗಬೇಕೆಂದು ಶ್ರೀ ಸಂಪಾದನಾ ಮಹಾಸ್ವಾಮೀಜಿಯವರ ನೇತೃತ್ವದಲ್ಲಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ಮತ್ತು ಹಕ್ಕೊತ್ತಾಯ ಕಾರ್ಯಕ್ರಮ ಜರುಗಿತು. ಸಂಪಾದನಾ ಸ್ವಾಮೀಜಿಯವರು ಮಾತನಾಡಿ, ಮೂರು ದಶಕಗಳಿಂದ ನಮ್ಮ ಹೋರಾಟ ಸತತವಾಗಿ ನಡೆದಿದೆ. ಬೆಳಗಾವಿ ವಿಶಾಲವಾದ ಜಿಲ್ಲೆ. ಆಡಳಿತ ದೃಷ್ಟಿಯಿಂದ ಜಿಲ್ಲಾ ವಿಭಜನೆ ಮಾಡಿ ಚಿಕ್ಕೋಡಿಯನ್ನು ಪ್ರತ್ಯೇಕ ಜಿಲ್ಲೆಯಾಗಿ ಘೋಷಣೆ ಮಾಡಿ ಜಿಲ್ಲೆಯ ಬೇಕಾಗುವ ಎಲ್ಲ ಕಚೇರಿಗಳು ಚಿಕ್ಕೋಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿವೆ. ಜನರ, ರೈತರ, ಯುವಕರ ಅನುಕೂಲಕ್ಕಾಗಿ ಜಿಲ್ಲಾ ಘೋಷಣೆ ಅನಿವಾರ್ಯವಾಗಿದೆ. ನಾವು ಮೂರು ದಶಕಗಳಿಂದ ಗಾಂಧೀಜಿಯವರ ಸ್ವಾತಂತ್ರ್ಯ ಹೋರಾಟದಂತೆ ಅಹಿಂಸಾತ್ಮಕ ಹೋರಾಟ ಮಾಡುತ್ತಾ ಬಂದಿದ್ದೇವೆ. ಯಾರಿಗೂ ನಾವು ತೊಂದರೆ ಮಾಡಿಲ್ಲ. ಕಾರಣ ಬರುವ ಗಾಂಧೀಜಿ ಜಯಂತಿಯಂದು ಚಿಕ್ಕೋಡಿ ಜಿಲ್ಲಾ ಘೋಷಣೆ ಮಾಡಿ ಎಂದು ಸರ್ಕಾರಕ್ಕೆ ಒತ್ತಾಯಿಸಿದರು. ಸಮಾಜ ಸೇವಕ ಚಂದ್ರಕಾಂತ್ ಹುಕ್ಕೇರಿ ಮಾತನಾಡಿ, ಸದನದಲ್ಲಿ ಸತೀಶ್ ಜಾರಕಿಹೊಳಿ, ಲಕ್ಷ್ಮೀ ಹೆಬ್ಬಾಳ್ಕರ್, ಪ್ರಕಾಶ್ ಹುಕ್ಕೇರಿ, ಶಶಿಕಲಾ ಜೊಲ್ಲೆ, ಮಹೇಂದ್ರ ತಮ್ಮಣ್ಣವರಿವರು ಚಿಕ್ಕೋಡಿ ಜಿಲ್ಲೆಗಾಗಿ ಒತ್ತಾಯಿಸಿದ್ದಾರೆ. ಆದರೆ ಚಿಕ್ಕೋಡಿ ಜಿಲ್ಲೆಯಾಗಲು ಪ್ರಭಾವಿ ವ್ಯಕ್ತಿಗಳ ಕಂಟಕ ಮಾಡುತ್ತಿದ್ದಾರೆ. ಗೋಕಾಕ್ ಜಿಲ್ಲೆಯಾಗಲು ನಮ್ಮದೇನು ಅಭ್ಯಂತರವಿಲ್ಲ. ಕೂಡಲೇ ಚಿಕ್ಕೋಡಿಯನ್ನು ಪ್ರತ್ಯೇಕ ಜಿಲ್ಲೆಯಾಗಿ ಘೋಷಣೆ ಮಾಡಿ. ಇಲ್ಲಿವರೆಗೆ ಕಿವಡ್ ವಕೀಲರು, ಮಾಜಿ ಶಾಸಕ ಬಾಳಾಸಾಹೇಬ್ ವಡ್ಡರ್, ಹಕ್ಕ್ಯಾಗೋ ಶೆಟ್ಟಿ ವಕೀಲರು, ಕಟ್ಟಿಮನಿ ಹೀಗೆ ಬಹಳಷ್ಟು ಹಿರಿಯರು ಹೋರಾಟ ಮಾಡಿದ್ದಾರೆ. ನುಡಿದಂತೆ ನಡೆಯುವ ಸರ್ಕಾರ ಕೂಡಲೇ ಚಿಕ್ಕೋಡಿ ಜಿಲ್ಲೆ ಘೋಷಣೆ ಮಾಡಲಿ ಎಂದು ಹೇಳಿದರು. ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿ ಅಧ್ಯಕ್ಷ ಸಂಜೀವ್ ಬಡಿಗೇರಿ ಮಾತನಾಡಿ, ನಮ್ಮ ಜೀವನ ಕೇವಲ ಹೋರಾಟದಲ್ಲಿಯೇ ಮುಂದುವರೆದಿದೆ. ಪ್ರತಿಯೊಂದು ಸರ್ಕಾರ ಸುಳ್ಳು ಹೇಳುತ್ತಲೇ ಬಂದಿವೆ. ಚಿಕ್ಕೋಡಿ ಜಿಲ್ಲೆ ಘೋಷಣೆ ಆಗದಿದ್ದಲ್ಲಿ ಮಾಜಿ ಸಚಿವರಾದ ಉಮೇಶ್ ಕತ್ತಿಯವರು ಕೇಳಿದ ಹಾಗೆ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯವಾಗಿ ಕೆಲವು ದಿನ ದಿವಸಗಳಲ್ಲಿ ಬರಲಿದೆ. ತೆಲಂಗಾಣ ಮಾದರಿಯಲ್ಲಿ ಉಗ್ರ ಹೋರಾಟ ಮಾಡುವ ಪರಿಸ್ಥಿತಿ ಎದುರಾಗಿದೆ ಎಂದು ಸರ್ಕಾರಕ್ಕೆ ಖಡಕ್ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿಯ ಉಪಾಧ್ಯಕ್ಷ ಶ್ರೀಕಾಂತ್ ಅಸುದೆ, ಹೋರಾಟಗಾರರಾದ ಅನಿಲ್ ನಾವಿ, ಅಪ್ಪಾಸಾಹೇಬ್ ಹಿರೋಕೋಡಿ, ಪ್ರತಾಪ್ ಪಾಟೀಲ್, ಚಂದ್ರಶೇಖರ್ ಅರಭಾವಿ, ಮಂಜು ಪರಗೌಡ, ಕಾನಪ್ಪ ಬಳಕರ್, ದುಂಡಪ್ಪ ಚೌಗ್ಲಾ, ರುದ್ರಯ್ಯ ಹಿರೇಮಠ್, ಮೋಹನ್ ಪಾಟೀಲ್, ಶಿವು ಮದಾಳೆ, ಸಚಿನ್ ದೊಡ್ಮನಿ, ಮಾಳು ಕರೆನ್ನವರ್, ರಫೀಕ್ ಪಠಾಣ್, ಶಿವಾಜಿ ಕಾಡೆ, ಸಂತೋಷ್ ಕುರ್ನಿ, ಅಪ್ಪಾಸಾಹೇಬ್ ಕುರ್ನಿ, ಸಿದ್ದರಾಮ್ ಕರಗಾವಿ, ಸುರೇಶ್ ಕದ್ದಿ ಹಾಗೂ ಇನ್ನಿತರ ನೂರಾರು ಜನ ಹೋರಾಟಗಾರರು ಉಪಸ್ಥಿತರಿದ್ದರು. ವರದಿ ವಿನಾಯಕ್ ಚೌಗ್ಲಾ.
ಹೋರಾಟಗಳು, ಪ್ರತಿಭಟನೆಗಳು ಮಾತ್ರ ನಾವು ಅದನ್ನ ಮಾಡೋದು ಬೇಡ. ಈಗ ಏನು ಇಲ್ಲಿ ತನಕ ಅವರೆಲ್ಲ ನೋಡಿದ ಇಲ್ಲಿ ಸಮಸ್ಯೆಗಳೆಲ್ಲ ಗೊತ್ತದೆ. ಅಥಣಿ ತಾಲೂಕ, ಕಾಗವಾಡ ತಾಲೂಕ, ರಾಯಬಾಗ್ ತಾಲೂಕ, ಕುರ್ಚಿ ತಾಲೂಕು ಇರ್ತಕ್ಕಂಥ ಅನೇಕ ಸಮಸ್ಯೆಗಳು ಬಗೆಹರಿಬೇಕಂದ್ರೆ ಚಿಕ್ಕೋಡಿ ಜಿಲ್ಲೆ ಆಗ್ಬೇಕು. ಇಷ್ಟಾಗಲೇ ನಮ್ಮ ಚಿಕ್ಕೋಡಿಯಲ್ಲಿ ಎಲ್ಲ ಆಫೀಸ್ಗಳು ಬಂದಾವ, ಈಗಾಗಲೇ ಎಲ್ಲ ಆಫೀಸ್ಗಳು ಆಗಿದಾವೆ. ಡಿ ಸಿ ಒಂದು, ಎಸ್ ಪಿ ಆಫೀಸ್ ಒಂದು ಆದ್ರೆ ಮುಗಿದು ಹೋತು. ಜಿಲ್ಲಾ ನ್ಯಾಯಾಲಯ ಆಗಿದೆ. ಆಮೇಲೆ ಮತ್ತೆ K S R T C D ಶಿಕ್ಷಣ ಮತ್ತು D D P O, D D P I ಎಲ್ಲ ಆಫೀಸುಗಳು ನಮ್ಮ ಚಿಕ್ಕೋಡಿಯಲ್ಲಿ ಈಗಾಗಲೇ ಕೆಲಸ ನಿರ್ವಹಿಸಕತ್ತಿದ್ದಾವೆ.
ಎಸ್ ಪಿ ಆಫೀಸ್ ಒಂದು, ಡಿ ಸಿ ಆಫೀಸ್, ಎರಡು ಆಫೀಸ್ ಅವ್ರಿಗೆ ಬಂದ್ರೆ ಮುಗಿದ ಜಿಲ್ಲಾ ಅದ ಜಿಲ್ಲಾ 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 ಕೆಲಸ ಆಗ್ತದೆ. ಆದ್ರೆ ಸರ್ಕಾರ ಘೋಷಣೆ ಮಾಡ್ಬೇಕು. ಶೈಕ್ಷಣಿಕ ಜಿಲ್ಲೆ ಅಂತಕ್ಕಂಥದ್ದು ಭಾಳ ವರ್ಷ ಆಗ್ತದೆ ಘೋಷಣೆ ಮಾಡಿ, ಆದರೆ ಕಂದಾಯ ಜಿಲ್ಲಾ ಆಗಬೇಕು ಅಂತಕ್ಕಂಥ ಇಚ್ಛೆ ನಮ್ಮೆಲ್ಲದೆ ಮತ್ತು ಜನರ ಸಲುವಾಗಿದೆ. ಇದು ಅದರ ಏನು ಜನರ ನಮ್ಮ ಭಾಗದ ಜನರಿಗೆ ಬೆಳಗಾವಿ ಹೋಗಿ ಬರ್ಲಿಕ್ಕೆ ಬಹಳ ತೊಂದರೆ ಆಗಿದ್ರಿಂದ ಘೋಷಣೆ ಆಗಬೇಕು. ಅಕ್ಟೋಬರ್ ಎರಡು ಒಂದು ಲೈನ್ ಕೊಡೋಣ ಅವರಿಗೆ. ಅಕ್ಟೋಬರ್ ಎರಡು ದಿವಸ ಗಾಂಧಿ ಜಯಂತಿ ದಿವಸ ಗಾಂಧಿ ಅವರು ಅವರು ಅಹಿಂಸಾತ್ಮಕ ಹೋರಾಟ ಮಾಡಿ ನಮ್ಮ ದೇಶಕ್ಕೆ ಸ್ವತಂತ್ರ ಕೊಟ್ಟಾರ. ಹಿಂಸೆ ಮಾಡಿಲ್ಲ ಅವರು. ನಾವು ಈ ಮೂವತ್ತು ವರ್ಷ ಏನು ಹಿಂಸೆ ಮಾಡಿಲ್ಲ, ಯಾರಿಗೂ ತೊಂದರೆ ಆಗ್ಲಾರ್ದಂಗೆ ಉಪವಾಸ, ಬಂದ್ಲೆ ಆದ ಪ್ರತಿಭಟನೆ, ಯಾರು ಸಾ ವ್ಯಾಪಾರಸ್ಥರಿಗೆ, ಸಾರ್ವಜನಿಕರಿಗೆ, ನೌಕರ ತೊಂದರೆ ಆಗ್ಲಾರ್ದಂಗ ನಾವು ಜಿಲ್ಲಾ ಹೋರಾಟ ಸಮಿತಿಯವರು ಇಲ್ಲಿ ಪ್ರತಿಭಟನೆ ಮಾಡಿರ್ತಕ್ಕಂಥದ್ದು. ಅದಕ್ಕೆ ಗಾಂಧಿಯವರು ಏನು ಅಹಿಂಸಾತ್ಮಕವಾಗಿ ಹೋರಾಟ ಮಾಡಿ ದೇಶಕ್ಕೆ ಸ್ವತಂತ್ರ ಕೊಟ್ಟರು, ನಾವು ಕೂಡ ಅಹಿಂಸಾತ್ಮಕವಾಗಿಯೇ ಶಾಂತ ರೀತಿಯಿಂದ ಹೋರಾಟ ಪ್ರತಿಭಟನೆ ಮಾಡಿ ನಮ್ಮ ಚಿಕ್ಕೋಡಿ ಜಿಲ್ಲೆ ಜಿಲ್ಲೆಯನ್ನಾಗಿ ಮಾಡ್ಕೊಳ್ಳೋಣ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ, ತಾವೆಲ್ಲ ಬಹಳಷ್ಟು ಹಳ್ಳಿಯಿಂದ ಆಗ- ಆಗಮಿಸಿದಿರಿ. ಇದೇ ನಡೀತಕ್ಕಂಥ ಇನ್ನ ಬರ್ತಕ್ಕಂತಹ ದಿನ ದಿನಮಾನಗಳಲ್ಲಿ ಮತ್ತೊಮ್ಮೆ ನಾವು ಈ ಮುಖ್ಯಮಂತ್ರಿಗಳಾಗಲಿ, ಜಿಲ್ಲಾ ನಮ್ಮ ಸ- ನಮ್ಮ ಉಸ್ತುವಾರಿ ಸಚಿವರ ಕಡೆ ಮತ್ತೆ ನಾವು ಹೋಗಿ ಮತ್ತೊಂದು ಮನವಿ ಕೊಡೋರ್ದೀವಿ. ಅದನ್ನ ಕೊಟ್ಟು ಮ- ಮುಖ್ಯಮಂತ್ರಿಗಳು ಕೊಡ್ತೀವಿ. ಆಮೇಲೆ ಮತ್ತೆ ಇಲ್ಲಿ ಅಕ್ಟೋಬರ್ ಎರಡರ ತನಕ ನಾವು ಸ್ವಲ್ಪ ಅವ್ರಿಗೆ ಸಮಯ ಕೊಡೋಣ. ಅಟ್ರಾ ಘೋಷಣೆ ಆತಂದ್ರೆ ನಾವು ಇಲ್ಲಿ ನಮ್ಮ ಹಿಂದಿನ ಹಿರಿಯಾಗಿರ್ತಕ್ಕಂಥ ಪೂಜ್ಯ ಲಿಂಗೈಕ್ಯ ಚಿಂಚ ಯಲ್ಲಪುರ ಮಹಾಸ್ವಾಮಿಗಳು ಮತ್ತು ನಮ್ಮ ಮದಲಟ್ಟಿಯ ಬಿ ಆರ್ ಸಂಗಪ್ಪ ಅವರ ಕನಸು ನನಸು ಮಾಡೋಣ ಅನ್ನತಕ್ಕಂಥ ಮಾತನ್ನು ಕೂಡ ಹೇಳ್ತಾ, ನೀವೆಲ್ಲರೂ ಬಹಳಷ್ಟು ಅಭಿಮಾನದಿಂದ, ಪ್ರೀತಿಯಿಂದ ಬಹಳಷ್ಟು ಹೋರಾಟದಲ್ಲಿ ಪಾಲ್ಗೊಂಡಿದ್ದೀರಿ. ನಿಮ್ಮ ಕನಸು ಕೂಡ ನನಸು ಆಗಬೇಕು ಅಂತಕ್ಕಂಥ ಇಚ್ಛೆಯಿಂದ ಇವತ್ತು ಪ್ರೆಸ್ ಮೀಟ್ ಕರೆದಿದ್ದೇವೆ. ಇನ್ನು ಮುಂದಿನದಲ್ಲಿ ಮತ್ತೊಮ್ಮೆ ನಾವೆಲ್ಲ ಪದಾಧಿಕಾರಿಗಳು ಮೀಟಿಂಗ್ ಮಾಡಿ ನಾವು ಮುಂದಿನ ಈ ಚಳಿಗಾಲ ಅಧಿವೇಶನದವ್ರಿಗೆ ಮತ್ತೆ ಆಗ್ಲಿಲ್ಲ ಅಂದ್ರೆ, ಅಕ್ಟೋಬರ್ ಎರಡಕ್ಕೆ ನಾವು ಆಗ್ಲಿಲ್ಲಪ್ಪ ಅಂದ್ರೆ ಚಳಿಗಾಲ ಅಧಿವೇಶನ ಮತ್ತೆ ಏನ್ ಮಾಡೋಣ ಅನ್ನೋದನ್ನು ಚರ್ಚೆ ಮಾಡಿ ನಾವು ಮುಂದೆ ನಿಮಗೆ ತಿಳಿಸ್ತೀವಿ ಅನ್ನೋ ಮಾತನ್ನ ಹೇಳ್ತಾ ಎರಡು ಮಾತಿಗೆ ವಿರಾಮ.
ಇಲ್ಲ ಮತ್ತ ಉತ್ತರ ಕರ್ನಾಟಕ ಆ, ಅಭಿವೃದ್ಧಿನೂ ವಿಚಾರವಾಗಿ ಅವರು ಮಾತಾಡ್ಬೇಕಾಯ್ತು, ಮಾತಾಡಿಲ್ಲ. ಇದನ್ನ ನಾವು ಖಂಡಿಸ್ತೇವಿ. ಇನ್ನು ಒಂದ್ ಎರಡ್ ದಿವಸ ಐತಿ, ಇನ್ನಾದ್ರೂ ಕೂಡ ಅವ್ರ ಈ ಭಾಗದ ಶಾಸಕರು ಸದನದಾಗ ಧ್ವನಿ ಎತ್ತಬೇಕು, ಆ ಈ ಭಾಗದ ಬಗ್ಗೆ ಜಿಲ್ಲಾ ಬಗ್ಗೆ ಚರ್ಚೆ ಆಗ್ಬೇಕು ಆ, ಅಂತ ನಾವು ಈ ವೇದಿಕೆ ಮುಖಾಂತರ ಒತ್ತಾಯ ಮಾಡ್ತೀವಿ. ಆ, ಮತ್ತ ಆ, ಕೇಂದ್ರ ಸರ್ಕಾರ ಕೂಡ ಅವ್ರಿಗೆ ಡೆಡ್ ಲೈನ್ ಕೊಟ್ಟಿತ್ತು ಸರ್ಕಾರಕ್ಕೆ ಅಧಿಕೃತವಾಗಿ ಆ ಸುತ್ತೋಲೆ ಮುಖಾಂತರ ಅವ್ರಿಗೆ ನೋಟಿಸ್ ಕೊಡೋದಾಗ್ಲಿ ಆ, ಮತ್ತೊಂದಾಗ್ಲಿ ಹೇಳ್ರು ಇವತ್ತಿನವರೆಗೆ ಕರ್ನಾಟಕ ಸರ್ಕಾರ ಆಗ್ಲಿ ರಾಜ್ಯದ ಜನಪ್ರತಿನಿಧಿ ಆಗ್ಲಿ ಆ ಆ ಸುತ್ತೋಲೆ ಬಗ್ಗೆ ಆ, ಒಬ್ರು ಕೂಡ ಇವತ್ತಿನವರೆಗೂ ಮಾತಾಡಿಲ್ಲ. ಅದನ್ನ ಈ ಭಾಗದ ಶಾಸಕರು, ವಿರೋಧ ಪಕ್ಷ ನಾಯಕರು ಆ, ಆ, ಸರ್ಕಾರಕ್ಕೆ ಕೇಳುವಂತದ್ದಾಗ್ಬೇಕು. ಆ, ಕೇಂದ್ರ ಸರ್ಕಾರ ಕೊಟ್ಟಂತ ಸುತ್ತೋಲೆ ಬಗ್ಗೆ ಆ, ಸರ್ಕಾರ ಏನು ಉತ್ತರ ಆ, ಕೊಡ್ತೈತೆ ಅನ್ನೋದ ಸ್ಪಷ್ಟವಾಗಿ ಸರ್ಕಾರ ನಿಲುವು ಏನ್ ಅನ್ನೋದ ಹೇಳುವಂತದ್ ಆಗ್ಬೇಕಂತ ನಾ ವಿರೋಧ ಪಕ್ಷದವ್ರಿಗೆ ಆ, ಈ ಆ, ಅಲ್ಲಿ ಸದನದಾಗ ನೀವು ಕೇಳ್ರಿ ಅನ್ನೋದು ಒತ್ತಾಯ ಮಾಡ್ತೀವಿ. ಆ, ಆದಷ್ಟು ಬೇಗ ಆ ಡೆಡ್ಲೈನ್ ಇರ್ಬೋದು, ಆ, ಈಗ ಜಿಲ್ಲಾ ವಿಭಜನೆ ಆ, ಅಭಿವೃದ್ಧಿ ದೃಷ್ಟಿಯಿಂದ ಇರ್ಬೋದು, ಮತ್ತೊಂದು ದೃಷ್ಟಿಯಿಂದ ಇರ್ಬೋದು, ನಾವು ಕಳೆದ ಮೂವತ್ತು ವರ್ಷದಿಂದ ಈ ಭಾಗದ ಜನ ನಾವೆಲ್ಲ ಹಿರಿಯರು ಕೂಡಿ ಅಜ್ಜಗಳು ನೇತೃತ್ವದಲ್ಲಿ ಹೋರಾಟ ಮಾಡ್ಕೊತ ಬಂದೀವಿ. ಆ, ದಯಮಾಡಿ ಏ, ತಾವು ಅದನ್ನ ಪರಿಗಣಿಸಿ ಆ, ಆದಷ್ಟು ಬೇಗ ಆ, ವಿಭಜನೆ ಮಾಡ್ರಿ, ಆ, ಚಿಕ್ಕೋಡಿ ಜಿಲ್ಲಾ ಮಾಡ್ರಿ ಅಂತ ಆ, ಈ ಅಜ್ಜಗಳ ನೇತೃತ್ವ ಈ ಸಭೆ ನೇತೃತ್ವ ವಹಿಸಿದ ಅವ್ರ ಮುಖಾಂತರ ನಾವು ಸರ್ಕಾರಕ್ಕೆ ಹೇಳ ಇಷ್ಟಪಡ್ತೀವಿ.
ನಾವೇನು ಹೋರಾಟ ಚಾಲೂ ಮಾಡಿದ್ದೆವು, ಸೈಕಲ್ ಮ್ಯಾಗ ಹೋರಾಟ ಚಾಲೂ ಮಾಡಿದ್ವಿ. ಇಪ್ಪತ್ತೆಂಟು ಮೂವತ್ತು ವರ್ಷ ಆಗಿರ್ಬೇಕು ಅವು. ಸರ್ಕಲ್ದಾಗ ಬಂದು ಸೈಕಲ್ ಮ್ಯಾಗ ಹೋರಾಟ ಮಾಡಿದ್ವಿ. ಜೆಂಡಾ ಹಚ್ಕೊಂಡು ಜಿಲ್ಲಾ ಬೇಕು, ಚಿಕ್ಕೋಡಿ ಜಿಲ್ಲಾ ಬೇಕು. ಅದು ಯಾಕೆ ನಮಗೆ ಬತ್ತಪ್ಪ ಅಂದ್ರೆ ಜೆ ಎಚ್ ಪಾಟೀಲ್ ಸಾಹೇಬ್ರ ಚಿಕ್ಕೋಡಿ ಜಿಲ್ಲಾ ಡಿಕ್ಲೇರ್ ಮಾಡಿದ್ರು, ತುತ್ತು ಕೊಟ್ಟರು ಮತ್ತು ಕಸ್ಕೊಂಡ್ ಬಿಟ್ರು ಅದನ್ನ ವಾಪಸ್. ಕಸ್ಕೊಳ್ಳೋಣ ನಾವು ಹೋರಾಟ ಚಾಲೂ ಮಾಡಿದ್ವಿ. ಈ ಕ್ಯೂ ವಕೀಲರ, ಬಾಳಾಸಾಹೇಬ್ ವಡ್ಡರ, ಮತ್ತು ಈಗ ಭಾಳ ಜನ, ನೀವು ಹಕ್ಯಾವಳ ಸಾಹೇಬ್ರಾಗಲಿ, ಕಟ್ಟಿಮನಿ ಸಾಹೇಬ್ರ, ವಡ್ಡರ್ ಸಾಹೇಬ್ರ, ಭಾಳ ಜನ ಅಲ್ಲ, ಎಂ ವಿ ಶೆಟ್ಟಿ ವಕೀಲರ, ಹಿರಿ ವಕೀಲರ, ಅವರು ಹೋರಾಟದಾಗಿದ್ದರು. ಯಾರಿಲ್ಲ ಅನ್ನಂಗಿಲ್ಲ. ಚಿಂಚಣಿ ಅಜ್ಜಗಳು, ಚಿಂಚಣಿ ಅಜ್ಜಗಳು, ಚಿಕ್ಕೋಡಿ ಅಜ್ಜಗಳು ಅಂತೂ ಜೋಡಿ ಹತ್ತಿದ್ದಂಗೆ ಅವ್ರು ಪಾಪ ಯಾವಾಗ ನಾವು ಫೋನ್ ಮಾಡಿದಾಗ ಹಜರ್ ಇಷ್ಟು ಸಹಕಾರ ಕೊಟ್ಟಿದ್ರು. ಎಲ್ಲ ಇದಕ್ಕೆ ಜಿಲ್ಲಾ ಆದ್ರೆ ಕ್ರೆಡಿಟ್ ನಾವು ಅಜ್ಜಗಳಿಗೆ ಕೊಡ್ಬೇಕು. ಆದ್ರೆ ಒಬ್ಬ ಅಜ್ಜಗಳು ನೀವು ಕಳ್ಕೊಂಡಿವ ದುಃಖ ಅನಿಸ್ತೈತಿ. ಆದ್ರೂ ನಾವು ಎಲ್ಲ ಸರ್ವಸ್ವ ಇವ್ರ ಪಾದದಾಗ ನಾವು ಕದಿದೆವು. ಸಂಪಾದನಾ ಮಹಾಸ್ವಾಮೀಜಿಗಳು ನೇತೃತ್ವದೊಳಗೆ ಜಿಲ್ಲಾ ಆಗಬೇಕು. ಕೇಂದ್ರ ಸರ್ಕಾರ ಈಗ ಮೂವತ್ತೊಂದರೊಳಗೆ ಮಾಡ್ಬೇಕಂತೇಳಿ ಈಗ ಡೆಡ್ಲೈನ್ ಕೊಟ್ಟಿತ್ತು. ಅದ್ರ ಒಳಗೆ ನೀವಂತಿ ತಾಲೂಕಾ ವಿಭಜನೆ, ಜಿಲ್ಲಾ ವಿಭಜನೆ ಮಾಡ್ಕೊಡ್ರಿ, ಅದ್ರೊಳಗೆ ಅದ್ರ ನಂತರ ನಿಮ್ಗೆ ಅವಕಾಶ ಇಲ್ಲ ಅಂತೇಳಿ ಅವ್ರು ಹೇಳಿದರು. ಈಗಾಗಲೇ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿದರು. ಈಗ ನಮ್ಮ ಚಿಕ್ಕೋಡಿ ಜಿಲ್ಲೆ ಪರವಾಗಿ ಈಗಾಗಲೇ ಅಲ್ಲಿ ಬ್ಯಾಟಿಂಗ್ ಮಾಡಿದವ್ರು ಯಾರಪ್ಪ ಅಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಬ್ಯಾಟಿಂಗ್ ಮಾಡಿದರು, ಸತೀಶ್ ಜಾರಕಿಹೊಳಿ ಮಾಡಿದರು, ಪ್ರಕಾಶ್ ಹುಕ್ಕೇರಿ ಸಾಹೇಬ್ ಮಾಡಿದರು, ಜೊಲ್ಲೆ ಅಕ್ಕಗಳು ಮಾಡಿದರು, ಮಹೇಂದ್ರ ತಮ್ಮಣ್ಣವ್ರು ಮಾಡಿದರು, ಸಾಕಷ್ಟು ಜನಪ್ರತಿನಿಧಿಗಳು ಮಾಡಿದರು. ಇನ್ನು ಕೆಲವೊಂದು ಮಂದಿ ಮೌನ ಇದಾರೆ. ಅವ್ರು ಯಾಕೆ ಮೌನ ಇದಾರೋ ದೇವ್ರಿಗೆ ಗೊತ್ತಾ. ಮತ್ತು ಯಾರೇ ಒಬ್ಬರು ದೊಡ್ಡ ಮನುಷ್ಯ ಅಂತ ಇದಕ್ಕೆ ಕಂಟಕ ಅದ, ಚಿಕ್ಕೋಡಿ ಜಿಲ್ಲಾ ಮಾಡಕ್ಕೆ ಒಬ್ಬ ಮನುಷ್ಯ ಕಂಟಕ ಅದನು. ಅದು ಬರೋ ದಿವ್ಸನಾಗ ಅದು ಯಾರು ಅನ್ನೋದು ನಾವು ಕ್ಲಿಯರ್ ಮಾಡ್ಬೋದು. ಆದ್ರೆ ಒಬ್ಬ ಮನುಷ್ಯ ಕಂಟಕಿದ್ದ ಕಾರಣ ನಮಗೆ ವಿಘ್ನ ಬರಾಕಿಲ್ಲ. ಚಲೋ ಕೆಲಸ ಮಾಡ್ಬೇಕಾದ್ರೆ ಒಬ್ಬ ಕಂಟಕ ಬರ್ಬೇಕಾದ್ರೆ ಚಲೋ ಕೆಲಸ ಆಗಂಗಿಲ್ಲ. ಕೆಟ್ಟ ಕೆಲಸ ಏನೈತಿ ಯಾರಿಲ್ಲಾದ್ರೂ ಆಗಿಬಿಟ್ಟಿರ್ತಾವ. ಅದಕ್ಕೆ ಅಡ್ಡಗಾಲ ಹಾಕಕದವ್ರು ಈ ಜೋ ಗೋಕಾಕದವ್ರಿಗೂ ಚಳ್ಳೆ ಹಣ್ಣು ತಿನ್ಸೋದು, ನಮಗೂ ಚಳ್ಳೆ ಹಣ್ಣು ತಿನ್ಸೋದು. ನಮಗೆ ಗೋಕಾಕ್ ಜಿಲ್ಲಾ ಆದ್ರೆ ನಮ್ಮದೇನು ಇದಿಲ್ಲ, ನಮ್ಗೆ ಅಬ್ಜೆಕ್ಷನ್ ಇಲ್ಲ. ಮತ್ತು ನಮ್ಮ ಜಿಲ್ಲಾ ಆದ್ರೆ ಅದು ಅಬ್ಜೆಕ್ಷನ್ ಇಲ್ಲ. ಅದಕ್ಕೆ ಎರಡೂ ಜಿಲ್ಲಾ ನಾವು ಡಿಕ್ಲೇರ್ ಮಾಡಿದ್ರೆ ಈಗಾಗಲೇ ಹೇಳಿದ್ದೀವಿ, ಅವ್ರದ್ದು ಆಗಲಿ ನಮ್ಮದು ಆಗಲಿ, ನಮ್ದು ಅವ್ರು ಮಾಡಬೇಡ ಅಂತ ಏನು ವಿಚಾರ ಇಲ್ಲ. ಅದಕ್ಕೆ ಜಾರಕಿಹೊಳಿ ಸಾಹೇಬ್ರ ಏನ್ರಿ ಕೂಡಲೇ ಜಾರಕಿಹೊಳಿ ಈಗ ನಮ್ಮ ರಾಜ್ ನಮ್ಮ ಬೆಳಗಾವಿ ಜಿಲ್ಲಾದಾಗ ಸಚಿವರಂತ ಜಾರಕಿಹೊಳಿ ಸಾಹೇಬ್ರ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಸಚಿವರು ಅದಾರು. ಇವರಿಬ್ಬರು ಮನಸ್ಸು ಮಾಡಿದ್ರೆ ಆಗಿನಾಗ ಜಿಲ್ಲಾ ಆಗ್ತೈತಿ. ಮತ್ತು ನಾ ಈಗ ಸದ್ಯ ಅಧಿವೇಶನ ನಡೀತಿ, ಅಧಿವೇಶನದೊಳಗೆ ಏನೈತಿ ಚಿಕ್ಕೋಡಿ ಜಿಲ್ಲಾ ಡಿಕ್ಲೇರ್, ಚಿಕ್ಕೋಡಿ ಮತ್ತು ಗೋಕಾಕ್ ಎರಡೂ ಮಾಡಲಿ, ನಮ್ದು ತಕರಾರಿಲ್ಲ. ಕೂಡಲೇ ಜಿಲ್ಲಾ ಡಿಕ್ಲೇರ್ ಮಾಡಿ ನಮ್ದೇನು ಇಷ್ಟು ಹೋರಾಟ ಐತಿ, ಹೋರಾಟಕ್ಕೆ ಫಲ ಸಿಗಲಿ ಅಂತೇಳಿ ತಮ್ಮ ವಾಹಿನಿ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇರ್ಬೋದು. ಸುಮಾರು ಮೂವತ್ತು ವರ್ಷ ಬಹುಶಃ ಅಜ್ಜಾರ್ ಇನ್ನೂ ಕೂಡ ಈ ಮಠಕ್ಕೆ ಪಟ್ಟುಗಟ್ಟಿರ್ಲಿಲ್ಲ. ಅದಕ್ಕಿಂತ ಪೂರ್ವದೊಳಗ ಸುಮಾರು ಎಂಟು ವರ್ಷಗಳಿಂದ ಹಿಡಿದು ಇವತ್ತಿಗೆ ಮೂರು ದಶಕಗಳು ಹೋದಾಗನು ಕೂಡ ಈ ಜಿಲ್ಲೆ ಘೋಷಣೆ ಆಗ್ಲಿಲ್ಲಪ್ಪ ಅಂತ ಹೇಳಿದ್ರೆ ಯಾಕ ಅಂತಕ್ಕಂಥದ್ದು ಮರೆಮಾಚಿಕಿದೆ. ಬಹುಶಃ ಭಾರತ ದೇಶದೊಳಗೆ ಒಂದು ಇತಿಹಾಸ ಇದೆ. ಭಾರತ ದೇಶಕ್ಕೆ ಸ್ವತಂತ್ರ ಸಿಗಬೇಕಾದ್ರೂ ಸಹಿತ ಬಹಳಷ್ಟು ಹೋರಾಟಗಳನ್ನು ಮಾಡಿದಾಗ, ತ್ಯಾಗ ಬಲಿದಾನಗಳಾದಾಗ ಮಾತ್ರ ಆ ನಮ್ಮ ಭಾರತ ದೇಶಕ್ಕೆ ಸ್ವತಂತ್ರ ಸಿಕ್ತು ಅಂತಕ್ಕಂಥದ್ದು ನಾವೆಲ್ಲ ಕೇಳ್ಕೊಂಡಿರ್ತಕ್ಕಂಥ ವಿಷಯ ಇದೆ. ಬಹುಶಃ ಯಾವುದೇ ಒಂದು ನಮ್ಮ ಕೆಲಸ ಕಾರ್ಯಗಳ ನಮ್ ಕೈಗೂಡ್ಬೇಕಾದ್ರೆ ಬಹುಶಃ ಹೋರಾಟಗಳು ಬಹಳ ಮುಖ್ಯವಾಗಿರ್ತಕ್ಕಂಥದ್ದಿದೆ. ಆ ಹಿನ್ನೆಲೆ ಒಳಗ ಬಹುಶಃ ಮೂವತ್ತು ವರ್ಷಗಳಿಂದ ಹೋರಾಟ ಮಾಡಿದ್ರು ಕೂಡ ಇದು ಏನ ಸಾಮಾನ್ಯ ಜನರ ಇದ್ರ ಕೈವಾಡದೆಯೋ, ಜನಪ್ರತಿನಿಧಿಗಳ ಕೈವಾಡದೆಯೋ, ಅಥವಾ ಈ ಒಂದು ಚಿಕ್ಕೋಡಿ ಜಿಲ್ಲೆಯ ಆಗಬಾರ್ದಂತಕೊಂಡು ಒಂದು ದೈವಿ ಶಕ್ತಿಯ ಕೈವಾಡದೆಯೋ ಏನು ನಮ್ಗೆಲ್ಲರಿಗೂ ಕೂಡ ಗೊತ್ತಾಗ್ತಾ ಇಲ್ಲ. ಆ ಹಿನ್ನೆಲೆ ಒಳಗ ಬಹುಶಃ ಇನ್ನ ಮುಂದಿನ ಚಳಿಗಾಲದ ಅಧಿವೇಶನದೊಳಗ ಬಹುಶಃ ಚಂದ್ರಕಾಂತ ನೌಕೇರಿಯವರು, ಬಡಿಗೇರ್ ಪೂಜ್ಯರ ಒಂದು ನೇತೃತ್ವದೊಳಗ ಯಾವ ರೀತಿ ರೂಪುರೇಷೆಗಳನ್ನ ಹಾಕೊಂಡ್ರೆ ಇದು ಜಿಲ್ಲೆ ಆಗ್ತಾ ಇದೆ ಅಂತಕ್ಕಂಥದನ್ನ ಬಹುಶಃ ನಾವು ಗಾಂಧಿ ಮಾರ್ಕೆಟ್ದೊಳಗ ಜೆ ಎಚ್ ಪಟೇಲ್ ಅವರು ಬಂದಾಗನು ಸಹಿತ ಈ ವಿಷಯ ಬಹಳಷ್ಟು ಪ್ರಸ್ತಾವನೆ ಆಗಿತ್ತು. ಹಾಗೂ ದಿವಂಗತ ಉಮೇಶ್ ಕತ್ತಿ ಅವರಿದ್ರು, ಎ ಬಿ ಪಾಟೀಲ್ ಇದ್ರು. ಅವ್ರು ಎಡಬಲ ಕುಂತಾಗ ಜೆ ಎಚ್ ಪಾಟೀಲ್ ಒಂದು ಮಾತನ್ನ ಹೇಳಿದ್ರು ಅವ್ರು, ನಿಮ್ ಜಿಲ್ಲೆನ ಇವತ್ತ ಘೋಷಣೆ ಮಾಡಿ ಹೋಗ್ಬೋದು, ಅಥವಾ ನನ್ನ ಎಡಬಲ ಕುಂತವ್ರು ಇಬ್ರು ಹ್ಞೂ ಅಂದ್ರಪ್ಪ ಅಂದ್ರ ನಾನ್ ಜಿಲ್ಲೆ ಘೋಷಣೆ ಮಾಡ್ತೇನೆ ನಾ ಹೌಸ್ದೊಳಗ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ರು. ಆದ್ರೆ ಇದು ಕೊರತೆ ಎಲ್ಲಿ ಆಗ್ತಾ ಇದೆ ಅಂತ ಗೊತ್ತಿಲ್ಲ. ಆ ಹಿನ್ನೆಲೆ ಒಳಗ ಬಹುಶಃ ಈ ಚಿಕ್ಕೋಡಿ ಕಂದಾಯ ಜಿಲ್ಲೆ ಆಗ್ಬೇಕಾದ್ರ ಮುಂದಿನ ಹೋರಾಟಗಳನ್ನ ಯಾವ ರೀತಿ ನಾವು ಹಮ್ಮಿಕೊಳ್ಬೇಕು, ಅಷ್ಟು ಸರಳವಾಗಿರ್ತಕ್ಕಂಥ ಹೋರಾಟ ಮಾಡಿದ್ರೆ ಇವರು ಕೂಡ ಹಿಂದೆ ಬಿಜೆಪಿ ಸರ್ಕಾರ ನಾವು ಮಾಡ್ತೇವೆ ಮಾಡ್ತೇವೆ ಅಂತ ಹೋದ್ರು, ಕಾಂಗ್ರೆಸ್ ಸರ್ಕಾರದವ್ರು ನಾಳೆ ಘೋಷಣೆ ಮಾಡ್ತಾರ, ಆಗಸ್ಟ್ ಹದಿನೈದು ನಾವೆಲ್ಲರೂ ಬಹುಶಃ ಆ ಪಕ್ಷಿ ಅಂತ ಕಾಕೋತ್ ಕುಂತಿದ್ವಿ ನಾವು, ಇವತ್ತೇನೋ ಘೋಷಣೆ ಆಗ್ತೈತಪ್ಪ ಅಂತ ತಿಳ್ಕೊಂಡ, ಆದ್ರೂ ಕೂಡ ಅದು ಕೂಡ ಕೈಗೂಡ್ಲಿಲ್ಲ. ಆ ಹಿನ್ನೆಲೆ ಒಳಗ ಬರ್ತಕ್ಕಂಥ ಚಳಿಗಾಲ ಅಧಿವೇಶನದೊಳಗ ನಿರಂತರವಾಗಿ ಈ ಚಿಕ್ಕೋಡಿಯ ತಾಲೂಕಿನಲ್ಲಿರ್ತಕ್ಕಂಥವ್ರು, ವಿವಿಧ ತಾಲೂಕುಗಳಿಂದ ಬಂದಂತವ್ರು ಎಲ್ಲರೂ ಕೂಡ್ಕೊಂಡು ಇದನ್ನು ನಮ್ಮ ಎ ಸಿ ಕಚೇರಿ ಮುಂದೆ ಯಾವ ರೀತಿ ಜಿಲ್ಲೆಯವನ್ನ ಮಾಡ್ಬೇಕಾದ್ರ ಹೋರಾಟವನ್ನ ಹಮ್ಮಿಕೊಳ್ಬೇಕಂತಕ್ಕಂಥದನ್ನ ಬಹುಶಃ ನಾವೆಲ್ಲ ಪೂಜ್ಯರ ಆದಿ ಒಳಗ ಆ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳೋಣ. ಬಹುಶಃ ಘಂಟಾಘೋಷವಾಗಿ ಮಾಡು ಇಲ್ಲವೇ ಮಡಿ ಅನ್ನೋತಕ ಸರ್ಕಾರ ಘೋಷಣೆ ಮಾಡುವವರೆಗೂ ಕೂಡ ಅದನ್ನ ನಾವು ಕೈ ಬಿಟ್ಟು ಹೋಗೋದಿಲ್ಲ ಅಂತಕ್ಕಂಥ ನಿರ್ಧಾರವನ್ನ ಮುಂದಿನ ದಿನಮಾನಗಳು ತೆಗೆದುಕೊಳ್ಬೇಕಾಗ್ತಾ ಇದೆ. ಆ ಹಿನ್ನೆಲೆ ಒಳಗೆ ಬಹುಶಃ ಸರ್ಕಾರ ಮತ್ತು ಜಿಲ್ಲಾ ಉಸ್ತುವಾರಿಗಳು ಆದಷ್ಟು ಬೇಗ ಈ ಚಿಕ್ಕೋಡಿ ಕಡೆಗೆ ಗಮನವನ್ನು ಹರಿಸಿ, ಆಮೇಲೆ ಚಿಕ್ಕೋಡಿ ಮತ್ತು ಈ ನಾಲ್ಕೈದು ತಾಲೂಕಿನ ಎಲ್ಲ ಜನಪ್ರತಿನಿಧಿಗಳು ಗಮನವನ್ನು ಹರಿಸಿ ಈ ಚಿಕ್ಕೋಡಿ ಜಿಲ್ಲೆಯನ್ನ ಕಂದಾಯ ಜಿಲ್ಲೆಯನ್ನಾಗಿ ಮಾಡಿದ್ರೆ ಬಹಳಷ್ಟು ಈ ಎಲ್ಲ ದೂರಿನಿಂದ ಬರ್ತಕ್ಕಂಥವ್ರಿಗೆ ಆ ಬಹಳಷ್ಟು ಅನುಕೂಲ ಆಗ್ತಾ ಇದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ಬಹುಶಃ ಯಾವ ರೀತಿ ರೂಪುರೇಷೆಗಳನ್ನ ಹಾಕೊಳ್ಬೇಕಂತಕ್ಕಂಥದ್ದನ್ನು ಎಲ್ಲ ಹಿರಿಯರಾಗಿರ್ತಕ್ಕಂಥವ್ರು ಪೂಜ್ಯರ ಆದಿ ಒಳಗ ಆ ಒಂದು ಸಭೆಯನ್ನ ನಂತರದಲ್ಲಿ ಮಾಡೋಣ. ಇವತ್ತು ಬಹುಶಃ ನಾವು ನೀವೆಲ್ಲರೂ ಕೂಡ್ಕೊಂಡು ನಾವು ಮಾಡು ಇಲ್ಲವೇ ಮಡಿ ಅಂತಕ್ಕಂಥ ನಿರ್ಧಾರವನ್ನು ಮಾಡ್ಕೊಂಡು ಜಿಲ್ಲೆ ಘೋಷಣೆ ಆಗುವವರೆಗೂ ಕೂಡ ನಾವ್ಯಾರು ವಿಶ್ರಮಿಸುವುದಿಲ್ಲ. ನಿರಂತರವಾಗಿ ಅನಿರ್ದಿಷ್ಟವಾಗಿ ಉಪವಾಸ ಸತ್ಯಾಗ್ರಹದ ಮೂಲಕವಾದರೂ ಕೂಡ ನಾವು ಅದನ್ನ ಪಡ್ಕೊಳ್ಳೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭ ಹೇಳಿ ಒಂದೆರಡು ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೀನಿ. ಜೈ.
ಬೇಕು, ಬೇಕೇ ಬೇಕು, ಆಗ್ಲೇಬೇಕು, ಆಗಲೇಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಆಗಲೇಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಚಿಕ್ಕೋಡಿ ಜಿಲ್ಲೆ, ಚಿಕ್ಕೋಡಿ ಜಿಲ್ಲೆ ಆಗ್ಲೇಬೇಕು, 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 ಆಗ್ಲೇ.